ಸೊ ನಾಳೆ ನಾವು ಪಾಟೀಲ್ ಆರ್ಥೋ ಆ್ಯಂಡ್ ಟ್ರಾಮಾ ಸೆಂಟರ್ ಹಾಗೂ ರೋಟರಿ ಕ್ಲಬ್ ಆಫ್ ಇಳಕಲ್ ಮತ್ತು ವಿಜಯ್ ಮಹಾನ್ ಬ್ಲಡ್ ಬ್ಯಾಂಕ್ ವತಿಯಿಂದ ಸಹಯೋಗ ಸಹಯೋಗದಿಂದ ನಮ್ಮ ಆಸ್ಪತ್ರೆಯಲ್ಲಿ ಮೂರನೇ ವಾರ್ಷಿಕೋತ್ಸವ ಅಂಗವಾಗಿ ರಕ್ತದಾನ ಶಿಬಿರ ಆ, ಇಟ್ಕೊಂಡಿದ್ದೀವಿ. ಸೊ ನಾವು ಇದು ಬ್ಲಡ್ ಡೊನೇಷನ್ ಯಾರು ಮಾಡ್ಬೋದು ಅಂದರೆ fifty five to sixty years above ವಯಸ್ಸಿದ್ದವರು ಮತ್ತು ಕೆಳಗೆ, ಸಾರಿ, ಕೆಳಗಿದ್ದವರು, ಹೆಮೋಗ್ಲೋಬಿನ್ ಟೆನ್ ಮೇಲ್ ಇರಬೇಕು.
ವಯಸ್ಸಲ್ಲ ಕೆಳಗೆ.
ಆಮೇಲೆ ತ್ರೀ ಮಂತ್ಸ್ ಮುಂಚೆ ಡೊನೇಟ್ ಮಾಡಿದವರು ಕೊಡ್ಬೋದು. ಸೊ ಇದು nine to two P M timing ಇರುತ್ತೆ. ಇಲ್ಲಿ ಸಣ್ಣ ಇನಾಗ್ರೇಷನ್ ಫಂಕ್ಷನ್ ಮಾಡಿಕೊಂಡು ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಪ್ರಾರಂಭಿಸುತ್ತೇವೆ. Timing nine to two P M. ತಾವು ಎಲ್ಲರೂ ಬನ್ನಿ ಅಂತ ಕಳ್ಕಳಿ ನಾನು ವಿನಂತಿ ಮಾಡುತ್ತೇನೆ. So donate blood, save life and make a difference. Thank you.
ಆಸ್ಪತ್ರೆ ಪಾಟೀಲ್ ಆರ್ಥೋ ಅಂಡ್ ಟ್ರಾಮಾ ಸೆಂಟರ್ ಆರನೇ ತಾರೀಕರಂದು ಮೂರು ವರ್ಷಗಳನ್ನು ಪೂರೈಸಿದ್ದಕ್ಕೆ ನಾವು ನಾಳೆ ಒಂಬತ್ತನೇ ತಾರೀಕರಂದು ನಮ್ಮ ಪಾಟೀಲ್ ಆಸ್ಪತ್ರೆ ಮತ್ತು ರೋಟರಿ ಕ್ಲಬ್ ಆಫ್ ಇಳಕಲ್ ಮತ್ತು ವಿಜಯ್ ಮಹಾಂತ್ ರಕ್ತ ಭಂಡಾರ ಇಳಕಲ್ ಅವರ ಸಹಯೋಗದೊಂದಿಗೆ ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ನಮ್ಮ ಆಸ್ಪತ್ರೆಯಲ್ಲಿ ನೆರವೇರಿಸಬೇಕೆಂದು ಆಶಿಸಿದ್ದೇವೆ. ಆ ಕಾರ್ಯಕ್ರಮ ನಿಮಿತ್ತ ನಮ್ಮ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಇಲ್ಕಲದ ಗುರುಮಹಾಂತ ಸ್ವಾಮಿಗಳು ಮತ್ತು ನಂದವಾಡಿಯ ಮಹಾಂತಲಿಂಗ ಶಿವಾಚಾರ್ಯರು ವಹಿಸ ವಹಿಸಲಿದ್ದಾರೆ. ಅದಕ್ಕೆ ಎಷ್ಟು ಸಾಧ್ಯ ಎಷ್ಟು ಸಾಧ್ಯ ಅಷ್ಟು ಜನರು ಬಂದು ರಕ್ತದಾನವನ್ನು ಮಾಡಬೇಕಂತ ನಾನು ಅವರಲ್ಲಿ ಕೋರುತ್ತೇನೆ. ಯಾಕೆ ನಾವು ರಕ್ತದಾನ ಶಿಬಿರನ್ನು ಮಾಡ್ಬೇಕಂತ ಆಶಿಸಿದ್ದೀವಿ ಅಂದ್ರೆ, ನಾವು ಜಾಸ್ತಿ ಜಾಸ್ತಿ ನಮ್ಮಲ್ಲಿ ಆಕ್ಸಿಡೆಂಟ್ ಪೇಷಂಟ್ಸ್ ಬರ್ತಾವ. ಅವರಿಗೆ ಮೇನ್ ಕಾಸ್ ಆಫ್ ಡೆತ್ ಏನಿರ್ತದೆ ಅಂದ್ರೆ ಬ್ಲಡ್ ಲಾಸ್ ಆದ್ರಿಂದ ಆಗ್ತಿರ್ತದ. ಅದಕ್ಕೆ ನಮ್ಗೆ ಬ್ಲಡ್ ಇದ್ರೇನೆ ನಮ್ ಮುಂದಿನ ಕೆಲಸ. ಅಂದ್ರೆ ನಾವು ಜೀವ ಉಳಿಸ್ತೀವಿ ಅಂದ್ರೆ ಬ್ಲಡ್ ಹಾಕೊಂಡು ಮುಂದೆ ಆಪರೇಷನ್ ಮಾಡ್ಬೋದು, ಮುಂದೆ ಮುಂದಿನ ಕೆಲಸ ಮಾಡ್ಬೋದು. ನಾ ಹಂಗಂತ ನಾವು ಬಹಳ ಬ್ಲಡ್ ತಗೊಂತಾ ಇದೀವಿ ಅಲ್ಲಿಂದ ವಿಜಯ್ ಮಹಾಂತ್ ಬ್ಲಡ್ ಬ್ಲಡ್ ಬ್ಯಾಂಕ್ ದಿಂದ. ಅವರು ನಮಗೆ ಕಷ್ಟ ಕಾಲದಲ್ಲಿ ಯಾವಾಗ ಬೇಕಾದಾಗ ಬ್ಲಡ್ ಕೊಟ್ಟಿದ್ದಾರೆ. ಬಟ್ ಅವ್ರು ಬಹಳ ಹೆಲ್ಪ್ ಮಾಡಿದಾರೆ ನಮಗ್. ಅವ್ರಿಂದ ನಮ್ಮಿಂದ ಒಂದು ಸಣ್ಣ ಕೊಡುಗೆ ಮಾಡ್ಬೇಕಂತ ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ಕೊಂಡು ಇಲ್ಲೇ ಇಳಕಲ್ ನಮ್ ಸಮೀಪ ಆಗುತ್ತೆ. ಯಾವಾಗ ಬೇಕಾದ್ರೆ ನೈಟ್ ಕೇಳಿದ್ರು ಅವ್ರು ಬ್ಲಡ್ ಕೊಡ್ತಾರ. ಅದಕ್ಕೆ ನಾವ ಒಂದು ಕ್ಯಾಂಪ್ ಮಾಡಿ ಅವ್ರು ಕೊಟ್ಟಿವಿ ಅಂದ್ರೆ ಇನ್ನೂ ಅದು ಬೆಳೆದು ನಮಗೆ ಹೆಲ್ಪ್ ಆಗುತ್ತಂತಂದು ನಾ ಅವ್ರ ಸಹಯೋಗದಿಂದ ಮಾಡ್ಬೇಕಂತಿದ್ದೀನಿ. ಅದಕ್ಕೆ ಎಲ್ಲರೂ ಬಂದು ಪಾಲ್ಗೊಂಡು ರಕ್ತದಾನ ಮಾಡ್ರಿ, ಎ- ಜೀವ ಉಳಿಸ್ರಿ ಅಂತ ನಾನು ಕೇಳ್ಕೊತೇನೆ.